ನಮಸ್ಕಾರ. Bengaluru ಇನಲ್ಲಿ ಈ ಟನಲ್ ವಿಚಾರ ಬಹಳ ಶಬ್ದ ಮಾಡ್ತಾ ಇದೆ. ಟನಲ್ ಬೋರಿಂಗ್ ಮಿಷಿನ್ ಬರಕ್ಕಿಂತ ಮುಂಚೆ ಈ ಟನಲ್ ಬಗ್ಗೆ ಚರ್ಚೆನೇ ಬಹಳ ಜೋರು ಆಗ್ತಿದೆ. ಹದಿನೆಂಟು ಕಿಲೋಮೀಟರ್ ಟನಲ್ ತೋಡ್ಲಿಕ್ಕೆ ನಲವತ್ಮೂರು ಸಾವಿರ ಕೋಟಿ ರೂಪಾಯಿ, ಬಹಳ ದೊಡ್ಡ ಮೊತ್ತ ಇದು. Bengaluru ದಕ್ಷಿಣ ಲೋಕಸಭಾ ಸದಸ್ಯರಾದ ಶ್ರೀ TejasviSurya ಇದ್ರ ಬಗ್ಗೆ ಬಹಳ ಅಧ್ಯಯನ ಮಾಡಿ ಯಾವ ರೀತಿ ಈ ಟನಲ್ Bengaluru ಇನ ಟ್ರಾಫಿಕ್ಗೆ ಅದು ಸಮಸ್ಯೆಗೆ ಪರಿಹಾರ ಅಲ್ಲ, ಒಂದ್ ಗಂಟೆಗೆ ಸಾವಿರದ ಆರುನೂರು ವೆಹಿಕಲ್ ಹೋಗೋದು ಹೇಗೆ, ಅದು ವ್ಯಕ್ತಿಗಳು ಹೋಗೋದು ಹೇಗೆ, ಅದ್ರ ಬದಲು ಮಾಸ್ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ಹೇಗೆ ಅಂತ ಬಹಳ ವಿವರವಾದ ಒಂದು ಪ್ರೆಸೆಂಟೇಷನ್ ಅನ್ನ ಉಪಮುಖ್ಯಮಂತ್ರಿಗಳಿಗೆ DKShivakumar ಅವರಿಗೆ ನೀಡಿದ್ದಾರೆ. DKShivakumar ಅವರು ತಮ್ಮದೇ ಆದ ಶೈಲಿನಲ್ಲಿ ಅದನ್ನ ಒಂದು ರೀತಿ ಪಕ್ಕಾ ತಳ್ಳಾಕಿ ತಜ್ಞರಿದ್ದಾರೆ, ಅವ್ರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಒಂದು ಮಾತನ್ನ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, Bengaluru ಬಿಜೆಪಿ ನಾಯಕರಿಗೆ Bengaluru ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ, ಅವರು ಆಡಳಿತದಲ್ಲಿದ್ದಾಗ Bengaluru ಅಭಿವೃದ್ಧಿಗೆ ಅವರ ಕೊಡುಗೆ ಏನು ಎಂದು ತಿಳಿಸಲಿ ಎಂದು ತಿಳಿಸಿದ್ದಾರೆ. ನಾನು ಮೊದಲು ಅದಕ್ಕೆ ಉತ್ತರ ಕೊಟ್ಬಿಡ್ತೀನಿ. ಬಿಜೆಪಿಗೆ Bengaluru ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳ್ತಿರಲ್ಲ DKShivakumar ಅವರೇ, ನಾನು Bengaluru ಇನ ಕಾರ್ಪೊರೇಟರ್ ಆಗಿ, ಎಂ ಎಲ್ ಎ ಆಗಿ, ಜವಾಬ್ದಾರಿ ಸಿಕ್ಕಿದಾಗ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ನಾನು ಯಾವತ್ತೂ Bengaluru ಇನ ಭೋಗದ ವಸ್ತು ಅಂತ ನಾನು ಕನ್ಸಿಡರ್ ಮಾಡಲೇ ಇಲ್ಲ. I love Bangalore, I don't have a lust for Bangalore. Bengaluru ಇಗೆ ಮಾರಕ ಆಗುವ ಚಿಂತನೆನೂ ಮಾಡಿಲ್ಲ, ಪೂರಕವಾಗಿ ಕೆಲಸ ಮಾಡಿದ್ದೀನಿ. ಎರಡೇ ಉದಾಹರಣೆ ಕೊಡ್ತೀನಿ ನಾನು. ಮೊದಲನೇದು, ಇವತ್ತೇನು ಆ, ನಿಮ್ಗೆ ಪರಿಚಯ ಇರುವ ಲೂಲು ಮಾಲ್ ಇದೆ. ಆ ಲೂಲು ಮಾಲ್ಗೆ ಮೆಜೆಸ್ಟಿಕ್ ಇಂದ ಬರ್ತೀವಲ್ಲ, ಓಕಳಿಪುರಂ ಕಾರಿಡಾರ್ ಅಂತ, ಅದನ್ನ ಮಾಡಿದ್ದು ಬಿಜೆಪಿ, ಬಿಜೆಪಿ ಸರ್ಕಾರ. ಅದರ ಕಲ್ಪನೆಯಿಂದ ಹಿಡಿದು ಪೂರ್ಣಗೊಳ್ಳೋವರೆಗೂ ನಾನೆಷ್ಟು ಆಸಕ್ತಿ ತಗೊಂಡಿದ್ದೀನಿ, ನನ್ನ ಕೊಡುಗೆ ಏನು, ನನ್ನ ಪಾಲುದಾರ ಅದರಲ್ಲೇನು ನನ್ನ ಪಾಲಿದೆ ಶ್ರಮದ್ದು ಎಲ್ಲರಿಗೂ ಕೂಡ ಇದೆ, ನಿಮ್ಮ ಪಕ್ಷದವ್ರಿಗೂ ಕೂಡ ಗೊತ್ತಿದೆ. ನನ್ನ ಕ್ಷೇತ್ರ ಅಲ್ಲದೆ ಇದ್ರೂ ಕೂಡ Bengaluru ಇನ ಪಶ್ಚಿಮಕ್ಕೆ ಅನುಕೂಲ ಆಗಲಿ ಅಂತ ಕಾರಿಡಾರ್ ಮಾಡಿರೋದ್ರಿಂದ ಇವತ್ತು ಅಲ್ಲಿ ಎಷ್ಟು ವಾಹನ ಸಂಚಾರ ಸಮಸ್ಯೆ ಕಡಿಮೆ ಆಗಿದೆ ಅಂತ ನೀವು ಅನುಭವಿಸಿರ್ಬೋದು, ನಿಮಗೂ ಕೂಡ ಗೊತ್ತಿರ್ಬೋದು, ಬೇರೆಯವ್ರಿಗೂ ಕೂಡ ಗೊತ್ತಿದೆ.
ನಾನು ಎಷ್ಟು ಇನ್ಸ್ಪೆಕ್ಷನ್ ಮಾಡಿದ್ದೀನಿ, ಎಷ್ಟು ಇಲಾಖೆಗಳನ್ನ ಸಂಪರ್ಕ ಮಾಡಿದ್ದೀನಿ, ರೈಲ್ವೆ ಇಲಾಖೆ ಸಹಾಯ ತಗೊಂಡು ಮಾಡಿದ್ದೀನಿ, ಅದು ನನಗೆ ಗೊತ್ತು. ಕೊನೆಗೆ ನೀವು ಅದನ್ನ ಉದ್ಘಾಟನೆ ಮಾಡಿದ್ರಿ, ರಾಜೀವ್ ಗಾಂಧಿ ಅಶ್ವಪಥ ಅಷ್ಟಪಥ ಅಂತ, ಸಿಗ್ನಲ್ ಮುಕ್ತ ಅಶ್ವ ಅಷ್ಟಪಥ ಅಂತ ಇಟ್ರಿ. ಎಲ್ಲರದು ಹೆಸರು ಹಾಕಿದ್ದೀರಾ, ಎಂ ಎಲ್ ಸಿಗಳದೆಲ್ಲ, ನನ್ನ ಹೆಸರೇ ಇಲ್ಲ. ಚಿಂತೆ ಇಲ್ಲ. ಇವತ್ತು ನಮ್ಮ ನಾಗರಿಕರು ಅದ್ರ ಹೋಗೋಕ್ ನೋಡಿದ್ರೇನೆ ನನಗೆ ನೀವು ಹೆಸರು ಹಾಕಿದ್ರೆ ಸಂತೋಷ ಆಗ್ತಾ ಇತ್ತು, ಅದ್ರ ಸಾವಿರ ಪಟ್ಟು ಸಂತೋಷ ಆಗ್ತಾ ಇದೆ. ಸೊ ಇವತ್ತು ಓಕಳಿಪುರಂ ಕಾರಿಡಾರ್ ಏನಿದೆ ಅದು ಬಿಜೆಪಿಯ ಕೊಡುಗೆ, ಬಿಜೆಪಿಯ ಕಾರ್ಯಕರ್ತರ ಕೊಡುಗೆ, ಬಿಜೆಪಿ ಸರ್ಕಾರದ ಕೊಡುಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎರಡನೇದು, DKShivakumar ಅವರೇ, ನೀವು ಕನಕಪುರದಲ್ಲಿ ನನ್ನ ಜೊತೆನೆ ಬಂದಿದ್ದೀರಾ. ಕಾವೇರಿ ನಾಲ್ಕನೇ ಹಂತ ಎರಡನೇ ಘಟ್ಟ, ಫೋರ್ತ್ ಸ್ಟೇಜ್ ಸೆಕೆಂಡ್ ಫೇಸ್ ನೀರನ್ನ ನಾವು ತಂದ್ವಲ್ಲ, ನನ್ನ ಜೊತೆ ನೀವು ಬಂದಿದ್ರಿ, ಇನ್ಸ್ಪೆಕ್ಷನ್ ಮಾಡಿದ್ವು, B W S S B park ಮಾಡ್ಕೊಟ್ವು ನಾವು. ಒಂದು ದಾಖಲೆ ಸಮಯದಲ್ಲಿ ಐನೂರು ಎಂ ಎಲ್ ಡಿ ನೀರನ್ನ ತಂದು ನಾವೇನ್ ಜನಕ್ಕೆ ಭರವಸೆ ಕೊಟ್ಟಿದ್ವು, ಎರಡ್ ಸಾವಿರದ ಹನ್ನೆರಡನೇ ಇಸ್ವಿ ರಾಜ್ಯೋತ್ಸವದ ಕೊಡುಗೆ ಕೊಡ್ತೀವಿ ಅಂತ, ಆ ನೀರನ್ನ ಕೊಟ್ಟ ಒಂದು ಕಾರ್ಯನೂ ಕೂಡ ನಮ್ಮಿಂದ ಆಗಿದೆ. ಸೊ ಅದಕ್ಕೋಸ್ಕರ ಒಂದು ರಾಜಕೀಯ ಮಾತು ಹೇಳುವಾಗ ಒಂದು ಅಸಹನೆಯಿಂದ ಏನು ಕೊಡುಗೆ ಅಂತ ಕೇಳಿದಾರಲ್ಲ, ಅದಕ್ಕೆ ಎರಡು ಸ್ಯಾಂಪಲ್ ಮಾತ್ರ ಕೊಟ್ಟಿದ್ದೀನಿ. ಮತ್ತೆ ನಾವು ಕಾರ್ಪೊರೇಟರ್ ಆಗಿ ಏನೇನು ಕೆಲಸ ಮಾಡಿದೀವಿ ಅದೆಲ್ಲನೂ ಕೂಡ ಆಮೇಲೆ ವಿವರಣೆ ಇನ್ನೊಂದ್ಸಲ ಕೊಡೋಣ. ಇನ್ನೊಂದು, DKShivakumar ಅವರು ಬಹಳ ಸಲ ಹೇಳಿದ್ದಾರೆ, ನನಗೆ ಎಸ್ ಎಂ ಕೃಷ್ಣ ಆದರ್ಶ, ಎಸ್ ಎಂ ಕೃಷ್ಣ ಮಾದರಿ, ಅವ್ರು ಹಾಕೊಟ್ಟ ದಾರಿಲಿ ನಾನು ನಡೀಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಛಾಪು ಬಿಡ್ತೀನಿ ಅಂತ ಒಂದು ಹೇಳಿದ್ದೀರ. ಈ ಸಂದರ್ಭ ನಿಮ್ಗೆ ಹೇಳ್ತೀನಿ, ನೀವು ಕೂಡ ನನ್ನ ಜೊತೆ ಶಾಸಕರಾಗಿದ್ರಿ ಎರಡ್ ಸಾವಿರದ ಒಂದು ಎರಡನೇ ಇಸ್ವಿನಲ್ಲಿ. ಎಸ್ ಎಂ ಕೃಷ್ಣ ಅವರು ಚೀಫ್ ಮಿನಿಸ್ಟರ್, ನಿಮ್ ಮಿನಿಸ್ಟರ್. ಆಗ ಈ B W S S B ಏನಿದೆ, Bangalore Water Supply Sewerage Board, Bengaluru ಜಲಮಂಡಳಿ, ಈಗ ನಿಮ್ ಕೈ ನಿಮ್ಮ ಅಡಿನಲ್ಲೇ ಬರ್ತಾ ಇದೆ. ಅದನ್ನ ಖಾಸಗೀಕರಣ ಮಾಡಕ್ಕೆ ಹೊರಟಿತ್ತು. They wanted to privatise B W S S B, ಒಂದು ಬೈ ವಾಟರ್ ಅಂತ ಸಂಸ್ಥೆಗೆ. ಅವತ್ತು ನಾನು ವಿಚಾರ ತಗೊಂಡು ಅಸೆಂಬ್ಲಿಲಿ ನಾನು ಮಾತಾಡಿದೆ, ನೀವು ಕೂಡ ನೋಡಿದ್ದೀರಾ, ನೀವು ಮೆಚ್ಕೊಂಡಿದ್ದೀರಾ ನಾನು ಮಾತಾಡಿದ್ದ ರೀತಿಗೆ, ನಾನು ಪ್ರಸ್ತಾಪ ಮಾಡಿದ್ದ ರೀತಿಗೆ. ಅವತ್ತು ಎಸ್ ಎಂ ಕೃಷ್ಣ ಅವರು ಇರ್ಲಿಲ್ಲ ಅಸೆಂಬ್ಲಿಲಿ. Though he was Bengaluru Development Minister, he had gone out. D B ಚಂದ್ರೇಗೌಡರು ನನ್ನನ್ನು ಕನ್ವಿನ್ಸ್ ಮಾಡಕ್ ಟ್ರೈ ಮಾಡಿದ್ರು. ಆದ್ರೆ ನಾನು ಬಹಳಷ್ಟು ದಾಖಲೆಗಳನ್ನ ಇಟ್ಟಾಗ ಡಿ ಬಿ ಚಂದ್ರೇಗೌಡರು, he was a gentleman, was a gentleman politician. ಅವ್ರು ಹೇಳಿದ್ರು, ಇಲ್ಲ, ಈ ಕೆಲಸ, ಈ ವಿಚಾರನ ಇಲ್ಲೇ ನಿಲ್ಸಿರೋಣ, ನಾಳೆ ಮುಖ್ಯಮಂತ್ರಿಗಳು ಬಂದ್ಮೇಲೆ ಉತ್ತರ ಕೊಡಿಸ್ತೀವಿ ಅಂತ ಅಂದ್ರು. Fair enough. ಮಾರನೇ ಎಸ್ ಎಂ ಕೃಷ್ಣ ಅವ್ರು ಬಂದ್ರು. Again he tried to convince me. ನಾನು ಇನ್ನಷ್ಟು ದಾಖಲೆಗಳನ್ನ ಇಟ್ಟೆ. ಇದೇ ಕಂಪನಿ ಎಲ್ಲೆಲ್ಲಿ ಈ ರೀತಿ ಪ್ರೈವೇಟೈಸ್ ಆಗಿದೆ ಮತ್ತೆ ಇದೇ ಕಂಪನಿಗೆ ಎಲ್ಲಿ ಕೊಟ್ಟಿದ್ದಾರೆ, ಯಾವ ದೇಶದಲ್ಲಿ ಏನಾಗಿದೆ ಅಂತ. ಶಿವಕುಮಾರ್ ಅವರೇ, ನಿಮ್ಮ ಆದರ್ಶ, ನಿಮ್ಮ ರೋಲ್ ಮಾಡೆಲ್ ಎಸ್ ಎಂ ಕೃಷ್ಣ ಅವರು, he was so gracious. He said, ಶಾಸಕರ ಮಾನ್ಯ ಶಾಸಕರ ಕಳಕಳಿ ನನ್ಗೆ ಅರ್ಥ ಆಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಈ ಖಾಸಗೀಕರಣ ಮಾಡೋದು, ಆ ಕಂಪನಿ ಕೂಡ ಪ್ರಸ್ತಾಪನ ಕೈ ಬಿಟ್ಟಿದೆ ಅಂತ ಹೇಳಿ. Now you should follow Shri S M Krishna. Now is the time for you to Leave aside your ego, ಬಿಟ್ಬಿಟ್ಟು ಪ್ರತಿಷ್ಠೆ ತಗೋಬೇಡಿ. ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿ, ಯಾವುದಕ್ಕೆ ಪೂರಕನೋ ಆ ದೃಷ್ಟಿ ನಾವು ಕೆಲ್ಲ ನಾವೆಲ್ಲರೂ ಕೂಡ ಕೆಲಸ. Ultimately we are all for Bangaloreans, we owe many things to Bangalore. So ಅದಕ್ಕೋಸ್ಕರ ಈ ಧೋರಣೆ ಫಸ್ಟ್ ಬಿಟ್ಬಿಡಿ. ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ, ಬಿಜೆಪಿಯವರು ಏನ್ ಕಾಡಿಗೆ ಕೊಡುಗೆ ಕೊಟ್ಟಿದ್ದಾರೆ ಬಿಟ್ಬಿಡಿ. ನಾವು ಕೂಡ ಮಾಡಿದ್ದೀವಿ, ಆ ಕಾರ್ಯ ಆಗಿದೆ. ಆಮೇಲೆ ಎರಡನೇದು, ಎಸ್ ಎಂ ಕೃಷ್ಣ ಅವರು ಹಾಕಿದ ಒಂದು ಆ ಒಂದು ದಾರಿ ಏನಿದೆ, ಬೇರೆಯವ್ರ ಮಾತನ್ನು ಕೂಡ ಕೇಳುವ, ಆ ಆಲಿಸುವ, ಅದನ್ನ ಕನ್ಸಿಡರ್ ಮಾಡುವ ಆ ಸಹನೆ, ಆ ತಾಳ್ಮೆ, ಆ ಒಂದು ಮನಸ್ಥಿತಿ ನಿಂಗೆ ಬರ್ಲಿ. ಅದನ್ನ ದಯವಿಟ್ಟು ಫಾಲೋ ಮಾಡಿ ಅಂತ ನಾನು ಹೇಳ್ತೀನಿ. ಈ ವಿಚಾರನ ತಮ್ಮ ಜೊತೆ ಈ ಮೂಲಕ ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಶಿವಕುಮಾರ್ ಅವರೇ, ನಿಮ್ಮ ಆದರ್ಶ, ನಿಮ್ಮ role model S M Krishna ಅವರು, he was so gracious. He said, ಶಾಸಕರ ಮಾನ್ಯ ಶಾಸಕರ ಕಳಕಳಿ ನನ್ಗೆ ಅರ್ಥ ಆಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಈ ಖಾಸಗೀಕರಣ ಮಾಡೋದು, ಆ ಕಂಪನಿ ಕೂಡ ಪ್ರಸ್ತಾಪನ ಕೈ ಬಿಟ್ಟಿದೆ ಅಂತ ಹೇಳಿ. Now you should follow Shri S M Krishna. Now is the time for you to leave aside your ego, ಬಿಟ್ಬಿಟ್ಟು ಪ್ರತಿಷ್ಠೆ ತಗೋಬೇಡಿ. ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿ, ಯಾವುದಕ್ಕೆ ಪೂರಕನೋ ಆ ದೃಷ್ಟಿ ನಾವು ಕೆಲ್ಲ ನಾವೆಲ್ಲರೂ ಕೂಡ ಕೆಲಸ. Ultimately we are all for Bangaloreans, we owe many things to Bangalore. So ಅದಕ್ಕೋಸ್ಕರ ಈ ಧೋರಣೆ ಫಸ್ಟ್ ಬಿಟ್ಬಿಡಿ. ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ, ಬಿಜೆಪಿಯವರು ಏನ್ ಕಾಡಿಗೆ ಕೊಡುಗೆ ಕೊಟ್ಟಿದ್ದಾರೆ ಬಿಟ್ಬಿಡಿ. ನಾವು ಕೂಡ ಮಾಡಿದ್ದೀವಿ, ಆ ಕಾರ್ಯ ಆಗಿದೆ. ಆಮೇಲೆ ಎರಡನೇದು, ಎಸ್ ಎಂ ಕೃಷ್ಣ ಅವರು ಹಾಕಿದ ಒಂದು ಆ ಒಂದು ದಾರಿ ಏನಿದೆ, ಬೇರೆಯವ್ರ ಮಾತನ್ನು ಕೂಡ ಕೇಳುವ, ಆ ಆಲಿಸುವ, ಅದನ್ನ ಕನ್ಸಿಡರ್ ಮಾಡುವ ಆ ಸಹನೆ, ಆ ತಾಳ್ಮೆ, ಆ ಒಂದು ಮನಸ್ಥಿತಿ ನಿಂಗೆ ಬರ್ಲಿ. ಅದನ್ನ ದಯವಿಟ್ಟು ಫಾಲೋ ಮಾಡಿ ಅಂತ ನಾನು ಹೇಳ್ತೀನಿ. ಈ ವಿಚಾರನ ತಮ್ಮ ಜೊತೆ ಈ ಮೂಲಕ ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ.